ಡಿಂಪಲ್ ಅಡುಗೆಮನೆಯ ಕಿಟಕಿಯ ಬಳಿ ನಿಂತು ಋತುವಿನ ಮೊದಲ ಸ್ನೋಫ್ಲೇಕ್ಗಳು ಸೋಮಾರಿಯಾಗಿ ನೆಲಕ್ಕೆ ತಿರುಗುವುದನ್ನು ನೋಡುತ್ತಿದ್ದಳು. ಅವಳು ತನ್ನ ಗಂಡನ ಬಗ್ಗೆ ಯೋಚಿಸುವಾಗ ಅವಳ ಹೃದಯದಲ್ಲಿ ಮೃದುವಾದ ಎಳೆತವನ್ನು ಅನುಭವಿಸಿದಳು. ಅವರು ಮದುವೆಯಾಗಿ ಹತ್ತು ವರ್ಷಗಳಾಗಿದ್ದವು ಮತ್ತು ಜೀವನವು ಅದರ ಸವಾಲುಗಳನ್ನು ಅವರ ದಾರಿಯಲ್ಲಿ ಎಸೆದಿದ್ದರೂ ಅವರ ಪ್ರೀತಿಯು ಬಲವಾಗಿ ಬೆಳೆದಿದೆ. ಕರಣ್ ಯಾವುದೇ ನಿಮಿಷ ಮನೆಗೆ ಬರಬೇಕಾಗಿತ್ತು. ಅವರು ಸಾಮಾನ್ಯ ಕ್ಷಣಗಳನ್ನು ಅಸಾಧಾರಣವಾಗಿ ಮಾಡುವ ಕೌಶಲ್ಯವನ್ನು ಹೊಂದಿದ್ದರು ಮತ್ತು ಡಿಂಪಲ್ ಅವರ ಆಗಮನದ ಆಲೋಚನೆಯಲ್ಲಿ ನಗುತ್ತಿರುವುದನ್ನು ಕಂಡುಕೊಂಡರು. ಪಾತ್ರೆಯಲ್ಲಿ ಕುದಿಯುತ್ತಿರುವ ಸ್ಟ್ಯೂ ಅನ್ನು ಪರೀಕ್ಷಿಸಲು ಅವಳು ಒಲೆಯತ್ತ ಹಿಂತಿರುಗಿದಳು. ಸುವಾಸನೆಯು ಮನೆಯನ್ನು ಉಷ್ಣತೆ ಮತ್ತು ಸೌಕರ್ಯದಿಂದ ತುಂಬಿತು. ಮುಂಬಾಗಿಲು ತೆರೆದು ಮುಚ್ಚುವ ಸದ್ದು ಮನೆಯೊಳಗೆ ಪ್ರತಿಧ್ವನಿಸಿತು. ಡಿಂಪಲ್ ಕರಣ್ನ ಧ್ವನಿಯು ಸಂತೋಷದ ಅಲೆಯನ್ನು ತಂದಿತು. ಅಡುಗೆ ಮನೆಯಲ್ಲಿ ಅವಳು ಉತ್ತರಿಸಿದಳು, ಅವಳ ಧ್ವನಿ ನಿರೀಕ್ಷೆಯಿಂದ ಪ್ರಕಾಶಮಾನವಾಗಿತ್ತು. ಕರಣ್ ದ್ವಾರದಲ್ಲಿ ಕಾಣಿಸಿಕೊಂಡರು, ಅವನ ಹೆಗಲ ಮೇಲೆ ಹಿಮದ ಧೂಳು. ಅವರು ದೃಶ್ಯವನ್ನು ತೆಗೆದುಕೊಂಡಾಗ ಅವರ ಕಣ್ಣುಗಳು ಮಿಂಚಿದವು. ಸ್ನೇಹಶೀಲ ಅಡುಗೆಮನೆ, ಹಬೆಯಾಡುವ ಪಾತ್ರೆ ಮತ್ತು ಅವನ ಹೆಂಡತಿ ಯಾವಾಗಲೂ ಅವನ ಪ್ರಪಂಚದ ಕೇಂದ್ರಬಿಂದು. ಅದ್ಭುತವಾದ ವಾಸನೆ ಎಂದು ಅವನು ತನ್ನ ತೋಳುಗಳನ್ನು ಹಿಂದಿನಿಂದ ಅವಳ ಸುತ್ತಲೂ ಸುತ್ತಿ ಮತ್ತು ಅವಳ ಭುಜದ ಮೇಲೆ ತನ್ನ ಗಲ್ಲವನ್ನು ಇರಿಸಿದನು. ಡಿಂಪಲ್ ಆ ಕ್ಷಣವನ್ನು ಸವಿಯುತ್ತಾ ಅವನ ಅಪ್ಪುಗೆಗೆ ಒರಗಿದಳು. ನಾನು ನಿಮ್ಮ ನೆಚ್ಚಿನದನ್ನು ಮಾಡಲು ಬಯಸುತ್ತೇನೆ. ಇದು ಸ್ಟ್ಯೂಗೆ ಪರಿಪೂರ್ಣ ರಾತ್ರಿ. ಕರಣ್ ಅವಳ ಕೆನ್ನೆಗೆ ಚುಂಬಿಸಿದನು ಮತ್ತು ನಂತರ ಕಬೋರ್ಡ್ನಿಂದ ಎರಡು ಬಟ್ಟಲುಗಳನ್ನು ಹಿಡಿಯಲು ಅವಳನ್ನು ಬಿಡುಗಡೆ ಮಾಡಿದನು. ಮೊದಲು ನಾವು ತಿನ್ನೋಣ, ನಂತರ ನಿನಗೊಂದು ಆಶ್ಚರ್ಯ ಇದೆ. ಡಿಂಪಲ್ನ ಕುತೂಹಲ ಕೆರಳಿಸಿತು, ಆದರೆ ವಿವರಗಳಿಗಾಗಿ ಅವನನ್ನು ಒತ್ತುವುದಕ್ಕಿಂತ ಚೆನ್ನಾಗಿ ಅವಳು ತಿಳಿದಿದ್ದಳು. ಕರಣ್ ಆಶ್ಚರ್ಯಗಳನ್ನು ಇಷ್ಟಪಟ್ಟರು ಮತ್ತು ಅವರು ಅದರಲ್ಲಿ ಸಂತೋಷಪಡುವ ರೀತಿಯನ್ನು ಅವಳು ಇಷ್ಟಪಟ್ಟಳು. ಅವರು ಒಟ್ಟಿಗೆ ಊಟ ಮಾಡಿದರು, ತಮ್ಮ ದಿನದ ಬಗ್ಗೆ ಮಾತನಾಡುತ್ತಿದ್ದರು ಮತ್ತು ಹಂಚಿಕೊಂಡ ನೆನಪುಗಳನ್ನು ನಗುತ್ತಿದ್ದರು. ಊಟದ ನಂತರ ಕರಣ್ ಡಿಂಪಲ್ ಅನ್ನು ಲಿವಿಂಗ್ ರೂಮಿಗೆ ಕರೆದೊಯ್ದರು. ಅವನು ಅವಳನ್ನು ಮಂಚಕ್ಕೆ ಮಾರ್ಗದರ್ಶನ ಮಾಡಿದನು ಮತ್ತು ಅವಳಿಗೆ ಒಂದು ಸಣ್ಣ ಸುತ್ತಿದ ಪೊಟ್ಟಣವನ್ನು ಕೊಟ್ಟನು. ಡಿಂಪಲ್ನ ಕಣ್ಣುಗಳು ಬೆಳಗಿದವು. ಇದೇನು? ಮೊದಲು ಅದನ್ನು ತೆರೆದು ನೋಡು. ಕರಣ್ ಅವಳ ಪಕ್ಕದಲ್ಲಿ ಕುಳಿತನು. ಡಿಂಪಲ್ ಒಂದು ಸುಂದರವಾದ ಲೆದರ್ ಬೌಂಡ್ ಜರ್ನಲ್ ಅನ್ನು ಬಹಿರಂಗಪಡಿಸಲು ಪ್ಯಾಕೇಜ್ ಅನ್ನು ಎಚ್ಚರಿಕೆಯಿಂದ ಬಿಚ್ಚಿದ. ಸಂಕೀರ್ಣ ವಿನ್ಯಾಸದ ಮೇಲೆ ತನ್ನ ಬೆರಳುಗಳನ್ನು ಪತ್ತೆಹಚ್ಚಿದಾಗ ಅವಳ ಉಸಿರು ಸಿಕ್ಕಿಬಿದ್ದಿತು. ಕರಣ್, ಇದು ಸುಂದರವಾಗಿದೆ. ಆದರೆ ಏಕೆ? ಕರಣ್ ಅವಳ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡನು, ಅವನ ಕಣ್ಣುಗಳು ಶ್ರದ್ಧೆಯಿಂದ. ನಾವು ಹೊಸ ಸಂಪ್ರದಾಯವನ್ನು ಪ್ರಾರಂಭಿಸಬೇಕೆಂದು ನಾನು ಬಯಸುತ್ತೇನೆ. ಪ್ರತಿದಿನ ನಾವು ಈ ಜರ್ನಲ್ನಲ್ಲಿ ಏನನ್ನಾದರೂ ಬರೆಯಬೇಕೆಂದು ನಾನು ಬಯಸುತ್ತೇನೆ. ಅದು ಒಂದು ಸ್ಮರಣೆ, ಆಲೋಚನೆ, ನಾವು ಕೃತಜ್ಞರಾಗಿರುವ ಯಾವುದಾದರೂ ಆಗಿರಬಹುದು. ನಾವು ನಮ್ಮ ಜೀವನವನ್ನು ಹಿಂತಿರುಗಿ ನೋಡಬೇಕೆಂದು ನಾನು ಬಯಸುತ್ತೇನೆ, ಒಟ್ಟಿಗೆ ಮತ್ತು ನಾವು ನಮ್ಮ ಜೀವನವನ್ನು ಎಷ್ಟು ಸುಂದರವಾಗಿ ಬದುಕಿದ್ದೇವೆ ಎಂಬುದನ್ನು ನೋಡೋಣ.
ಡಿಂಪಲ್ನ ಕಣ್ಣಲ್ಲಿ ನೀರು ಜಿನುಗಿತು. ಇದು ಅತ್ಯಂತ ಅದ್ಭುತವಾದ ಕಲ್ಪನೆ, ಕರಣ್ ಅವನು ಮುಗುಳ್ನಕ್ಕು ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡ. ನಮ್ಮ ಜೀವನವು ಈ ಎಲ್ಲಾ ಸಣ್ಣ ಕ್ಷಣಗಳಿಂದ ಕೂಡಿದೆ. ಅವುಗಳಲ್ಲಿ ಯಾವುದನ್ನೂ ನಾನು ಮರೆಯಲು ಬಯಸುವುದಿಲ್ಲ. ಅವರು ಸಂಜೆಯನ್ನು ಬೆಂಕಿಯ ಬಳಿ ಕಳೆದರು, ಜರ್ನಲ್ನಲ್ಲಿ ತಮ್ಮ ಮೊದಲ ನಮೂದುಗಳನ್ನು ಬರೆಯುತ್ತಾರೆ. ಕರಣ್ ಅವರು ಡಿಂಪಲ್ ಅನ್ನು ಮೊದಲ ಬಾರಿಗೆ ನೋಡಿದಾಗ ಅವಳು ಅವನ ಉಸಿರನ್ನು ಹೇಗೆ ತೆಗೆದುಕೊಂಡಳು ಮತ್ತು ಅವಳು ಅದರಲ್ಲಿದ್ದುದರಿಂದ ಪ್ರತಿದಿನ ಹೇಗೆ ಉತ್ತಮವಾಗಿದೆ ಎಂಬುದರ ಕುರಿತು ಬರೆದಿದ್ದಾರೆ. ಡಿಂಪಲ್ ತಮ್ಮ ಮದುವೆಯ ದಿನದ ಬಗ್ಗೆ ಬರೆದಿದ್ದಾರೆ. ಅವರನ್ನು ಸುತ್ತುವರೆದಿರುವ ಸಂತೋಷ ಮತ್ತು ಪ್ರೀತಿಯ ಬಗ್ಗೆ ಮತ್ತು ಅವರು ಪ್ರತಿದಿನ ಅದೇ ಪ್ರೀತಿಯನ್ನು ಹೇಗೆ ಅನುಭವಿಸಿದರು. ಬೆಂಕಿ ಸಿಡಿಯುತ್ತಿದ್ದಂತೆ ಮತ್ತು ಹಿಮವು ಹೊರಗೆ ಬೀಳುತ್ತಲೇ ಇದ್ದಾಗ ಅವರು ತಮ್ಮ ನಮೂದುಗಳನ್ನು ಪರಸ್ಪರ ಹಂಚಿಕೊಂಡರು. ಅವರ ಪ್ರೀತಿಯ ಉಷ್ಣತೆಯು ಕೋಣೆಯನ್ನು ತುಂಬಿತು. ವರ್ಷಗಳು ಕಳೆದವು ಮತ್ತು ಪ್ರತಿ ಪ್ರವೇಶದೊಂದಿಗೆ ಜರ್ನಲ್ ದಪ್ಪವಾಗಿ ಬೆಳೆಯಿತು. ಅವರು ತಮ್ಮ ಸಾಹಸಗಳನ್ನು, ಅವರ ಸವಾಲುಗಳನ್ನು ಮತ್ತು ಅವರ ವಿಜಯಗಳನ್ನು ದಾಖಲಿಸಿದ್ದಾರೆ. ಅವರು ತಮ್ಮ ಮಕ್ಕಳ ಜನನ, ಪ್ರೀತಿಪಾತ್ರರ ನಷ್ಟ ಮತ್ತು ಅವರ ಜೀವನವನ್ನು ವ್ಯಾಖ್ಯಾನಿಸುವ ಶಾಂತ, ದೈನಂದಿನ ಕ್ಷಣಗಳ ಬಗ್ಗೆ ಬರೆದಿದ್ದಾರೆ. ಅವರ ಐವತ್ತನೇ ವಾರ್ಷಿಕೋತ್ಸವದಂದು ಅವರು ತಮ್ಮ ಮನೆಯ ಮುಖಮಂಟಪದಲ್ಲಿ ಒಟ್ಟಿಗೆ ಕುಳಿತು ಈಗ ಅವರ ಕುಟುಂಬದ ನಗು ಮತ್ತು ನೆನಪುಗಳಿಂದ ತುಂಬಿದರು. ಕರಣ್ ಜರ್ನಲ್ ಅನ್ನು ಹಿಡಿದಿದ್ದರು, ಅದರ ಪುಟಗಳು ಧರಿಸಲ್ಪಟ್ಟಿವೆ ಮತ್ತು ಚೆನ್ನಾಗಿ ಪ್ರೀತಿಸಲ್ಪಟ್ಟವು. ಐವತ್ತು ವರ್ಷ, ಡಿಂಪಲ್. ನೀವು ನಂಬುತ್ತೀರಾ, ಕರಣ್ ಹೇಳಿದರು. ಅವರ ಧ್ವನಿ ಆಶ್ಚರ್ಯದಿಂದ ತುಂಬಿತ್ತು. ಡಿಂಪಲ್ ಮುಗುಳ್ನಕ್ಕಳು, ಅವಳ ಹೃದಯ ತುಂಬಿತು. ಇದು ನಿನ್ನೆಯಂತೆಯೇ ಭಾಸವಾಗುತ್ತಿದೆ ಮತ್ತು ಇನ್ನೂ ಜೀವಿತಾವಧಿಯಲ್ಲಿ ಒಂದೇ ಬಾರಿಗೆ. ಅವರು ಜರ್ನಲ್ ಅನ್ನು ತೆರೆದು ಓದಲು ಪ್ರಾರಂಭಿಸಿದರು. ತಮ್ಮ ಜೀವನದ ವಸ್ತ್ರವನ್ನು ಒಟ್ಟಿಗೆ ನೇಯ್ದ ಕ್ಷಣಗಳನ್ನು ಮೆಲುಕು ಹಾಕಿದರು. ಪ್ರತಿ ಪ್ರವೇಶದೊಂದಿಗೆ ಅವರು ಹಿಂದೆಂದಿಗಿಂತಲೂ ಬಲವಾಗಿ ಸಾಗಿಸಿದ ಪ್ರೀತಿಯನ್ನು ನೆನಪಿಸಿಕೊಳ್ಳುತ್ತಾರೆ. ಸೂರ್ಯ ಮುಳುಗುತ್ತಿದ್ದಂತೆ ಅವರ ಮನೆಯ ಮೇಲೆ ಚಿನ್ನದ ಹೊಳಪನ್ನು ಎರಕ್ ಹೊಯ್ದ ಕರಣ್ ಡಿಂಪಲ್ ಅವರ ಕೈಯನ್ನು ತೆಗೆದುಕೊಂಡರು. ಒಟ್ಟಿಗೆ ಶಾಶ್ವತವಾಗಿ, ಅವರು ಮೃದುವಾಗಿ ಹೇಳಿದರು. ಡಿಂಪಲ್ ಅವನ ಕೈಯನ್ನು ಹಿಂಡಿದಳು, ಅವಳ ಕಣ್ಣುಗಳು ಪ್ರೀತಿಯಿಂದ ಹೊಳೆಯುತ್ತಿದ್ದವು. ಒಟ್ಟಿಗೆ ಶಾಶ್ವತವಾಗಿ, ಅವಳು ಪ್ರತಿಧ್ವನಿಸಿದಳು. ಅವರ ಪ್ರೇಮಕತೆಯು ಒಂದು ಸಮಯದಲ್ಲಿ ಒಂದು ಸುಂದರ ಕ್ಷಣವನ್ನು ಬರೆಯುವುದನ್ನು ಮುಂದುವರಿಸುತ್ತದೆ ಎಂದು ತಿಳಿದಿತ್ತು.